ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ವಾಲೆಗಳು ಬಂದ್ಬಿಟ್ಟು ಇನ್ನೂರ ಇಪ್ಪತ್ತು ರೂಪಾಯಿಗೆ ಸಿಗ್ತಾ ಇದ್ದಾವೆ, ಗ್ಯಾರಂಟಿ ವಾಲೆಗಳು. ಸೊ ನೀವೇನಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಾನು ನಂಬರ್ ಮೆನ್ಷನ್ ಮಾಡ್ತೀನಿ, ಆ ನಂಬರ್ಗೆ ಕರೆ ಮಾಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ. ತುಂಬ ಚೆನ್ನಾಗಿದ್ದಾವೆ. ವೈಟು ಸ್ಟೋನ್ ಹಾಕಿ ಮಾಡಿರುವಂಥ ಇಯರಿಂಗ್ಸು ಬರೀ ಇನ್ನೂರ ಇಪ್ಪತ್ತು ರೂಪಾಯಿಗೆ ಸಿಗ್ತಾ ಇದೆ, ಮಿಸ್ ಮಾಡ್ಕೊಂಬೇಡಿ. ಫ್ರೆಂಡ್ಸ್, ಈ ಒಂದು ಕೈ ರಿಂಗ್ ಅಂದರೆ ಉಂಗುರಗಳು ನಿಮಗೆ ಬೇಕು ಅಂದರೆ ಬರೀ ನೂರು ರೂಪಾಯಿಗೆ ಸಿಗ್ತಾ ಇದ್ದಾವೆ. ಇವು ನೀವೆಲ್ಲ ಒಂದು ಶಾಪಲ್ಲೂ, ಜ್ಯುವೆಲರಿ ಶಾಪಲ್ಲೂ ಸಿಗ್ತಾ ಇದ್ದಾವೆ ಅಂತಲೇ ಹೇಳ್ಬೋದು. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಸೊ ಇದು ಏನಪ್ಪ ಅಂದರೆ ಪಂಚಲೋಹದಿಂದ ಮಾಡಿರೋದ್ರಿಂದ, ಸೊ ನೀವು ಕೈಗೆ ಹಾಕ್ಕೊಂಡಷ್ಟು ತುಂಬ ಒಂದು ಒಳೆಯ ಥರ ಕಾಣಿಸುತ್ತೆ, ಚಿನ್ನದ ಥರನೇ ಇರುತ್ತೆ. ಸೊ ಮೊದಲಲ್ಲಿ ಸ್ಟಾಕ್ ಕಡಿಮೆ ಇತ್ತು, ತುಂಬಾ ಸ್ಟಾಕ್ ಇರೋದ್ರಿಂದ ಸೊ ಹೊಸ್ದಾಗಿ ಬಂದಿದೆ ಡಿಸೈನ್ಸ್ ನೋಡಿ. ಫ್ರೆಂಡ್ಸ್, ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ, ಆರುನೂರು ರೂಪಾಯಿಗೆ ಸಿಗ್ತಾ ಇದೆ. ಈ ಒಂದು ಕ್ರಿಸ್ಟಲ್ ಮತ್ತು ಸ್ಟೋನ್ ಒಂದು ನೆಕ್ಲೆಸ್ಸು, ಮ್ಯಾಚಿಂಗ್ ಇಯರಿಂಗ್ಸು ಇರುತ್ತೆ. ತುಂಬ ತುಂಬ ರನ್ನಿಂಗಲ್ಲಿದೆ. ಬೇಕು ಅಂದರೆ ಸೊ ಬುಕ್ ಮಾಡ್ಕೊಳ್ಳಿ. ವಾಟ್ಸಪ್ ನಂಬರ್ ಸ್ಕ್ರೀನ್ ಮೇಲೆ ಮೇಲೆ ಮೆನ್ಷನ್ ಮಾಡಿದ್ದೀನಿ, ಕೂಡಲೇ ಬುಕ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ.